ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಸಹೋದರ ಸಹೋದರರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ಎಲ್ಲರನ್ನ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಇತ್ತೀಚಿನ ದಿನಮಾನಗಳಲ್ಲಿ ಕ್ರೈಸ್ತಿಯ ಜೀವನವನ್ನು ಗಮನಿಸುವುದಾದರೆ ಅನೇಕ ಕ್ರೈಸ್ತರ ಜೀವನ ಸತ್ತ ಪರಿಸ್ಥಿತಿಯಲ್ಲಿದೆ. ಅನೇಕ ಕ್ರೈಸ್ತರ ಜೀವನ ಒಣಗಿದ ಪರಿಸ್ಥಿತಿಯಲ್ಲಿದೆ. ಒಂದೊಳ್ಳೆ ಫಲಭರಿತವಾದಂಥ ಜೀವನ ಜೀವಿಸಬೇಕಾದಂಥ ಕ್ರೈಸ್ತರ ಜೀವನ ಇವತ್ತು ಒಣಗಿ ಹೋದ ಸ್ಥಿತಿಯಲ್ಲಿದೆ. ಫಲಗಳನ್ನೇ ಕಾಣದ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಹಾಗೂ ಪರಿಹಾರವನ್ನು ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ಕಂಡುಕೊಳ್ಳೋಣ. ಒಂದೊಳ್ಳೆ ಫಲಭರಿತವಾದಂತಹ ಜೀವನ ಜೀವಿಸಲು, ಆಶೀರ್ವಾದದಾಯಕ ಜೀವನ ಜೀವಿಸಲು ಇವತ್ತಿನ ಸಂದೇಶ ಭಾಗ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಈ ವಿಡಿಯೋದಲ್ಲಿ ನಾವು ಗಮನಿಸಿದಾಗ ನೀರಿಲ್ಲದೆ ಅನೇಕ ಗಿಡಗಳು ಒಣಗಿ ಹೋಗ್ತಾ ಇದೆ ಹಾಗೂ ಸತ್ತು ಹೋಗ್ತಾ ಇದೆ. ಈ ದಿನಮಾನಗಳಲ್ಲಿ ಕ್ರೈಸ್ತರ ಪರಿಸ್ಥಿತಿ, ಕ್ರೈಸ್ತರ ಜೀವನ ಸಹ ಇದೇ ರೀತಿಯಾಗಿದೆ. ನೋಡಿ, ಭೂಮಿಯ ಮೇಲ್ಭಾಗದ ಗಿಡದ ಭಾಗಗಳು, ಎಲೆ, ಹೂವು, ಅದರ ಒಂದು ರೆಂಬೆ ಕೊಂಬೆ ಎಲ್ಲವೂ ಹಚ್ಚ ಹಸುರಾಗಿರ್ಬೇಕಂದ್ರೆ ಕಣ್ಣಿಗೆ ಕಾಣದಂಥ ಭೂಮಿಯ ಒಳಗಿರುವಂಥ ಬೇರು ಜೀವಂತವಾಗಿದ್ದಾಗ ಮಾತ್ರ ಭೂಮಿಯ ಮೇಲ್ಭಾಗದಲ್ಲಿ ಕಾಣಿಸುವಂಥ ಗಿಡನೂ ಜೀವಂತವಾಗಿರುತ್ತೆ. ಅದೇ ಭೂಮಿಯ ಒಳಗಿರುವಂಥ ಬೇರಿಗೆ ನೀರು ಸಿಗದೆ ಒಣಗಿ ಹೋದಾಗ ಭೂಮಿಯ ಮೇಲ್ಭಾಗದಲ್ಲಿರುವಂಥ ಗಿಡನೂ ಒಣಗಿ ಹೋಗುತ್ತೆ ಹಾಗೂ ಅದು ಫಲಿಸಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಮನುಷ್ಯನ ಜೀವನ ಸಹ ಹೇಗೆ ಒಂದು ಗಿಡದ ಬೇರು ಕಣ್ಣಿಗೆ ಕಾಣಿಸೋದಿಲ್ಲವೋ ಅದೇ ರೀತಿ ಒಬ್ಬ ಮನುಷ್ಯನ ಶರೀರದೊಳಗೆ ಇರುವಂತಹ ಆತ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಹಾಗೂ ನಮ್ಮ ಶರೀರ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರಬೇಕು ಅಂತಂದರೆ ನಮ್ಮ ಆತ್ಮ ಬಲಿಷ್ಠವಾಗಿರಬೇಕು, ನಮ್ಮ ಆತ್ಮ ಸದೃಢವಾಗಿರಬೇಕು.
ಆಗ ನಮ್ಮ ಶರೀರನೂ ಚೆನ್ನಾಗಿರುತ್ತೆ, ನಮ್ಮ ಜೀವನ ಸಹ ಚೆನ್ನಾಗಿರುತ್ತೆ. ಶರೀರಕ್ಕೆ ಹೇಗೆ ನಾವು ಆಹಾರವನ್ನು ಕೊಟ್ಟು ಶರೀರವನ್ನು ಕಾಪಾಡಿಕೊಳ್ತೇವೋ ಅದೇ ರೀತಿಯಾಗಿ ನಮ್ಮ ಆತ್ಮವನ್ನು ಸದೃಢವಾಗಿ ಇಟ್ಕೊಳ್ಳೋದು ಕೂಡ ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆತ್ಮಕ್ಕೆ ಸಹ ವಾಕ್ಯ ಬೇಕಾಗಿದೆ. ವಾಕ್ಯವನ್ನು ನಾವು ಓದದೆ ಹೋದಾಗ, ವಾಕ್ಯವನ್ನು ಧ್ಯಾನಿಸದೆ ಹೋದಾಗ ನಮ್ಮ ಶರೀರ ಬಲಹೀನವಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಶರೀರದ ಸ್ವಭಾವಗಳು ವಿಕೃತವಾಗುತ್ತವೆ, ನಿಯಂತ್ರಿಸಲು ಸಾಧ್ಯವಾಗೋದಿಲ್ಲ, ನಿಯಂತ್ರಿಸಲು ವಿಫಲರಾಗ್ತೇವೆ. ಯಾವಾಗ ನಮ್ಮ ಆತ್ಮ ಬಲಹೀನವಾಗುತ್ತದೋ ಆಗ ನಮ್ಮ ಶರೀರ ಸಹ ಬಲಹೀನವಾಗಿ ಹೋಗುತ್ತದೆ. ಹಾಗೂ ನಮ್ಮ ದೈಹಿಕವಾಗಿ, ಮಾನಸಿಕವಾಗಿ, ಲೌಕಿಕವಾಗಿ ಯಾವುದೇ ಒಂದು ಫಲಭರಿತವಾದ ಜೀವನವನ್ನು ಜೀವಿಸಲಿಕ್ಕೆ ನಾವು ಸಾಧ್ಯವಾಗುವುದಿಲ್ಲ. ಯಾವಾಗ ನಮ್ಮ ಆತ್ಮ ಬಲಹೀನವಾಗುತ್ತದೋ ಆವಾಗ ಎಲ್ಲವೂ ಒಣಗಿ ಹೋಗುತ್ತದೆ. ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ನಾವು ಸೋಲನ್ನೇ ಕಾಣುತ್ತೇವೆ, ಮುಂದೆ ಸಾಗಲು ಸಾಧ್ಯವಾಗೋದಿಲ್ಲ. ಒಂದು ಮರ ಫಲಿಸಲು ಹಾಗೂ ಅದರಲ್ಲಿ ನಾವು ಸಿಹಿಯಾದ ಹಣ್ಣನ್ನು ಕಾಣಲು ಆ ಮರದ ಬೇರಿಗೆ ನೀರಿನ ಅವಶ್ಯಕತೆ ಎಷ್ಟು ಇದೆಯೋ ಅದೇ ರೀತಿಯಾಗಿ ಒಬ್ಬ ವ್ಯಕ್ತಿಯ ಆತ್ಮಕ್ಕೆ ವಾಕ್ಯ ಅಷ್ಟೇ ಅವಶ್ಯಕವಾಗಿ ಬೇಕು. ನಾವು ವಾಕ್ಯವನ್ನು ಓದುವಂಥ ಸಂದರ್ಭದಲ್ಲಿ ಅಥವಾ ಧ್ಯಾನಿಸುವಂಥ ಸಂದರ್ಭದಲ್ಲಿ ಜೀವಜಲ ನಮ್ಮ ಶರೀರದೊಳಗೆ ಹರಿಯುತ್ತದೆ. ಪ್ರತಿದಿನ ನಾವು ಈ ಜೀವಜಲವನ್ನು ಹರಿಯಲು ಬಿಡಬೇಕು. ಅಂದರೆ ಪ್ರತಿದಿನ ನಾವು ವಾಕ್ಯವನ್ನು ಓದಬೇಕು, ಧ್ಯಾನಿಸಬೇಕು. ಆಗ ಪ್ರತಿದಿನ ಸಹ ನಾವು ಈ ಜೀವಜಲ ಹರಿಯುವಂಥ ಅನುಭವವನ್ನು ನಾವು ಕೂಡ ಅನುಭವಿಸಬಹುದು. ಈ ಜೀವಜಲ ಯಾವಾಗ ಹರಿಯಲಿಕ್ಕೆ ಪ್ರಾರಂಭವಾಗುತ್ತದೋ ಕ್ರಮೇಣ ನಮ್ಮ ಜೀವನ ಪರಿವರ್ತನೆಯಾಗುತ್ತಾ ಹೋಗುತ್ತೆ. ನಮ್ಮ ಶಾರೀರಿಕ ಸ್ವಭಾವಗಳು, ನಮ್ಮ ಶರೀರದ ಬಲಹೀನತೆಗಳು ಸಾಯುತ್ತವೆ. ಆತ್ಮ ದಿನದಿಂದ ದಿನಕ್ಕೆ ಬಲಿಷ್ಠವಾಗುತ್ತದೆ, ಸದೃಢವಾಗುತ್ತದೆ. ಇದು ಆಧ್ಯಾತ್ಮಿಕ ಪ್ರಗತಿಯಾದರೆ ಇನ್ನು ಲೌಕಿಕವಾಗಿ ಕೂಡ ನಾವು ಒಂದೊಳ್ಳೆ ಆಶೀರ್ವಾದದಾಯಕ ಜೀವನ ಜೀವಿಸ್ತೇವೆ. ನಾವು ವಾಕ್ಯವನ್ನು ಪ್ರತಿದಿನ ಓದುವುದರ ಮೂಲಕ ಹಾಗೂ ಜೀವಜಲವನ್ನು ಪ್ರತಿದಿನ ಹೊಂದಿಕೊಳ್ಳೋದ್ರ ಮೂಲಕ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ನಾವು ಫಲಿಸ್ತೇವೆ. ಎಲ್ಲ ಕ್ಷೇತ್ರಗಳಲ್ಲಿ ನಾವು ಅಭಿವೃದ್ಧಿಯನ್ನು ಕಾಣುತ್ತೇವೆ. ಈ ವಾಕ್ಯ ಸಹ ಒಂದು ದೂತನಾಗಿದ್ದಾನೆ.
ಈ ವಾಕ್ಯ ಎಂಬ ದೂತನು ನಮ್ಮೊಳಗೆ ಬಂದು ಕಾರ್ಯ ಮಾಡಬೇಕಂತಂದರೆ ನಮ್ಮ ಶರೀರ ಸಹ ಪರಿಶುದ್ಧವಾಗಿರಬೇಕು. ನಮ್ಮ ಶರೀರ ಪರಿಶುದ್ಧವಾಗಬೇಕಂದ್ರೆ ನಾವೇನು ಮಾಡಬೇಕಂತಂದರೆ, ಯೇಸುವಿನ ರಕ್ತದಲ್ಲಿ ನಾವು ವಾಕ್ಯ ಓದಲಿಕ್ಕೆ ಮುಂಚೆ ಯೇಸುವಿನ ರಕ್ತದಲ್ಲಿ ನಾವು ನಮ್ಮ ನಾವು ಶುದ್ಧಿ ಮಾಡಿಕೊಳ್ಳಬೇಕು. ನಾನು ಪ್ರತಿ ಪ್ರಾರ್ಥನೆಗೆ ಮುಂಚೆ, ವಾಕ್ಯ ಓದೋಕ್ಕೆ ಮುಂಚೆ ನನ್ನ ಶರೀರ, ಆತ್ಮ, ಪ್ರಾಣವನ್ನು ಯೇಸುವಿನ ರಕ್ತದಲ್ಲಿ ಶುದ್ಧೀಕರಿಸಿಕೊಳ್ಳುತ್ತೇನೆ. ನಮ್ಮನ್ನು ನಾವು ಪ್ರತಿದಿನ ಶುದ್ಧಿ ಮಾಡಿಕೊಳ್ಳೋದು ತುಂಬ ಅವಶ್ಯಕ. ನಮ್ಮನ್ನು ಶುದ್ಧಿ ಮಾಡಿಕೊಳ್ಳೋದು ತುಂಬ ಸುಲಭ. ಶರೀರ, ಆತ್ಮ, ಪ್ರಾಣವನ್ನು ಯೇಸುವೆ ನಿಮ್ಮ ರಕ್ತದಲ್ಲಿ ಶುದ್ಧೀಕರಿಸಿ ಅಂತ ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನೇ ಪದೇ ಪದೇ ನೀವು ಉಚ್ಚರಿಸ್ತಾ ಇದ್ದಾಗ ಆಗಲೇ ಸಮ್ ವೈಬ್ರೇಷನ್ಸ್ನ ನಾವು ಫೀಲ್ ಮಾಡ್ಬೋದು ನಮ್ಮ ಬಾಡಿನಲ್ಲಿ. ವಿಶೇಷವಾಗಿ ಕ್ರೈಸ್ತಿಯ ಜೀವನದಲ್ಲಿ ನಾವು ಏನೇ ಫಲ ಕಾಣಬೇಕಂತಂದರೂ, ಏನೇ ಆಶೀರ್ವಾದ ಹೊಂದ್ಕೊಳ್ಬೇಕಂತಂದರೂ ವಾಕ್ಯದ ಅವಶ್ಯಕತೆ, ಪ್ರಾಮುಖ್ಯತೆ ಎಷ್ಟೋ ಇದೆ. ವಾಕ್ಯ ಇಲ್ಲದೆ ನಾವು ಏನನ್ನು ಹೊಂದಿಕೊಳ್ಳಲು, ಪಡೆದುಕೊಳ್ಳಲು ಸಾಧ್ಯನೇ ಇಲ್ಲ. ದೇವರು ಇಡೀ ಸೃಷ್ಟಿನ ಸಹ ತನ್ನ ವಾಕ್ಯದ ಮೂಲಕನೇ ಸೃಷ್ಟಿಸಿದರು. ಅದೇ ರೀತಿ ನಾವು ಆಧ್ಯಾತ್ಮಿಕವಾಗಿರಬಹುದು, ಕೌಟುಂಬಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು ಅಥವಾ ಲೌಕಿಕವಾಗಿರ್ಬೋದು, ಯಾವುದೇ ಕ್ಷೇತ್ರಗಳಲ್ಲೂ ಸಹ ನಾವು ಆಶೀರ್ವಾದದಾಯಕ ಜೀವನ ಜೀವಿಸ್ಬೇಕಂತಂದರೆ ಅದು ವಾಕ್ಯದ ಮೂಲಕನೇ ಜೀವಿಸಲು ಸಾಧ್ಯ. ದೇವರ ವಾಕ್ಯ ಇಲ್ಲದೆ ನಾವು ಉನ್ನತಿಯನ್ನು ನಮ್ಮ ಜೀವನದಲ್ಲಿ ಕಾಣಲು ಅಸಾಧ್ಯ ಅಂತ ನಾನು ಹೇಳ್ತಾ ಇಲ್ಲ. ಸತ್ಯವೇದ ಪುಸ್ತಕದಲ್ಲಿ ದೇವರ ವಾಕ್ಯದಲ್ಲಿ ಆ ರೀತಿಯಾಗಿ ಉಲ್ಲೇಖಿಸಲಾಗಿದೆ. ಬೇಕಾದರೆ ನಾವು ಒಂದು ವಾಕ್ಯವನ್ನು ಈಗ ಓದಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಏಳನೇ ವಚನ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ಆದ್ದರಿಂದ ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಪ್ರತಿದಿನ ವಾಕ್ಯವನ್ನು ಓದೋಣ ಹಾಗೂ ನಮ್ಮ ಸಭೆಗಳಲ್ಲಿ ಪ್ರತಿ ಭಾನುವಾರ ದೇವರು ಕೊಡುವಂಥ ಸಂದೇಶವನ್ನು ಆ ವಾರವೆಲ್ಲ ಆ ವಾಕ್ಯಗಳನ್ನು, ಸಂದೇಶವನ್ನು ಧ್ಯಾನಿಸೋಣ. ಫಲಭರಿತವಾದ ಜೀವನವನ್ನು ಜೀವಿಸೋಣ. ಹಾಗೂ ದೇವರ ಬರವಣಿಗೆ ತುಂಬ ಹತ್ತಿರದಲ್ಲಿದೆ. ಆದ್ದರಿಂದ ಪ್ರತಿದಿನ ನಾವು ವಾಕ್ಯವನ್ನು ಓದಿ ಧ್ಯಾನಿಸಿ ಜೀವಜಲವನ್ನು ಹೊಂದಿಕೊಂಡು ಅದರ ಮೂಲಕ ಸಹ ನಮ್ಮನ್ನು ಶುದ್ಧೀಕರಿಸಿಕೊಂಡು ದೇವರ ಬರವಣಿಗೆಗೆ ಸಿದ್ಧರಾಗೋಣ ಹಾಗೂ ನಮ್ಮ ಆತ್ಮವನ್ನು ಸದೃಢವಾಗಿ ಕಾಪಾಡಿಕೊಳ್ಳೋಣ.
ಹಾಗೂ ವಾಕ್ಯ ನಮ್ಮಲ್ಲಿಯೂ ನಾವು ವಾಕ್ಯದಲ್ಲಿಯೂ ನೆಲೆಗೊಂಡು ಒಳ್ಳೆಯ ಫಲವನ್ನು ಕೊಡುವಂಥ ಫಲಭರಿತವಾದ ಜೀವನವನ್ನು ಜೀವಿಸೋಣ. ಇದ್ದ ಸ್ಥಳಗಳಲ್ಲೇ ಎರಡು ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತರೇ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಈ ಸಮಯಕ್ಕಾಗಿ ಸ್ತೋತ್ರ, ಈ ದಿನಕ್ಕಾಗಿ ಸ್ತೋತ್ರ, ಕೊಟ್ಟಂಥ ಒಳ್ಳೆಯ ಸಂದೇಶ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯಾದ ದೇವರೇ, ಇವತ್ತು ಯಾರೆಲ್ಲ ವಾಕ್ಯವನ್ನು ಓದದ ಹಾಗೆ ಅವರ ಜೀವನಗಳು ಒಣಗಿ ಹೋದ ಪರಿಸ್ಥಿತಿಯಲ್ಲಿದೆಯೋ, ಇವತ್ತಿನ ಈ ವಾಕ್ಯ ಭಾಗ ಕರ್ತನೆ ಅನೇಕರ ಜೀವನಗಳಲ್ಲಿ ಜೀವದ ಹೊನಲುಗಳನ್ನು ಹರಿಯುವಂತೆ ಮಾಡಲಿ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ನಿಮ್ಮ ಜೀವಜಲವನ್ನು ಹರಿಯುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಹಲವಾರು ಆಧ್ಯಾತ್ಮಿಕ ಜೀವನಗಳನ್ನು ಮತ್ತೆ ನೀವು ಚಿಗುರುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ನೀವು ನಮ್ಮಲ್ಲಿಯೂ ನಾವು ನಿಮ್ಮಲ್ಲಿಯೂ ನೆಲೆಗೊಂಡು ಅತ್ಯಧಿಕವಾದ ಫಲವನ್ನು ಕೊಡುವಂಥ ಒಳ್ಳೆಯ ಫಲಭರಿತವಾದ ಜೀವನ ಜೀವಿಸಲಿಕ್ಕೆ ಕೃಪೆ ತೋರಿಸ್ರಿ, ದಯೆ ತೋರಿಸ್ರಿ, ಕನಿಕರಿಸ್ರಿ ಎಂದು ಬೇಡುತ್ತಾ, ಇವತ್ತಿನ ಈ ಸಂದೇಶ ಭಾಗ ಅನೇಕರ ಜೀವನಗಳನ್ನು ಸಂದರ್ಶಿಸಿ ಅನೇಕರ ಜೀವನಗಳನ್ನು ಫಲಭರಿತವಾದ ಜೀವನವಾಗಿ ಪರಿವರ್ತಿಸುತ್ತಿರುವುದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ಪರಿಶುದ್ಧರೇ, ಇವತ್ತಿನ ಈ ಸಂದೇಶ ಭಾಗ ಅನೇಕರನ್ನು ಸಂದರ್ಶಿಸಿದೆ, ಅನೇಕರ ಜೀವನವನ್ನು ಪರಿವರ್ತಿಸಿದೆ. ಅದಕ್ಕಾಗಿ ಸ್ತೋತ್ರ ಕರ್ತನೆ. ನೀವು ಮಾಡಿದ ಎಲ್ಲ ಅದ್ಭುತ ಕಾರ್ಯಗಳಿಗಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಈ ಸಂದೇಶವನ್ನು ಕೇಳುತ್ತಿರುವಂಥ ಪ್ರತಿಯೊಂದು ಜೀವನವನ್ನು ಯೇಸುವಿನ ನಾಮದಲ್ಲಿ ಆಶೀರ್ವದಿಸುತ್ತಾ, ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ, ಯೇಸುವೆ ನಿಮ್ಮ ಉನ್ನತವಾದ ನಾಮವನ್ನು ಹೆಚ್ಚಿಸುತ್ತಾ, ನನ್ನ ನಾನು ನಿಮ್ಮ ಪಾದದ ಹತ್ತಿರ ತಗ್ಗಿಸಿಕೊಳ್ಳುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್.